Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಂಜನಾ ಮತ್ತೆ ಅಪೇಕ್ಷಾ ಇಬ್ರು ಪ್ಲಾನ್ ಮಾಡ್ಕೊಂಡು ಭೂಮಿಗೆ ಗಿಫ್ಟ್ ಕೊಡ್ತೀವಿ ಅಂತೇಳಿ ರೂಮ್ ಕರ್ಸ್ಕೊಂಡು ಚೆನ್ನಾಗ್ ಬೈದು, ನಿನ್ಗೇನಾದ್ರೂ ಪ್ರಾಣ ಭಯ ಅನ್ನೋದಿದ್ರೆ ಇಲ್ಲಿಂದ ಓಡೋಗ್ಬಿಡು, ನಮ್ಮನೆ ಆಸ್ತಿ ಓಡಾಕ್ ನೀನ್ ಬಂದಿರೋದು ಅಂತೇಳಿ ಭೂಮಿಗೆ ಚೆನ್ನಾಗ್ ಬೈದು ಇಲ್ಲಿಂದ ಮೊದ್ಲು ನೀನ್ ತೊಲಗು ಅಂತೇಳಿ ರೂಮಿಂದ ಆಚೆ ತಳ್ತಾರೆ. ಅದೇ ಸಮಯಕ್ಕೆ ಅಜಿತ್ ಅಪೇಕ್ಷಾ ರೂಮ್ ಹತ್ರ ಬಂದು ಕೆಳಗಡೆ ಬೀಳ್ತಿದ್ದ ಭೂಮಿನ ಹಿಡ್ಕೊಂಡು ಕಾಪಾಡ್ತಾನೆ. ಭೂಮಿ ಅಜಿತ್ನ ನೋಡಿ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಷ್ಟ್ರಲ್ಲಿ ಈಚೆ ಅಪೇಕ್ಷಾ ಮತ್ತೆ ಅಂಜನಾ ಇಬ್ರು ಬಂದು ಭೂಮಿನ ಅಜಿತ್ ಕಾಪಾಡಿದ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಹಾಗೇನೆ ಅಜಿತ್ ಏನ್ ಬೈತಾನೋ ಅಂತೇಳಿ ತುಂಬಾನೇ ಭಯ ಪಟ್ಕೊಂಡು ಇಬ್ರು ಮುಖ ಮುಖ ನೋಡ್ಕೊಂಡ್ ನಿಂತಿರ್ತಾರೆ. ಅಜಿತ್ ಇಬ್ರಿಗೂ ಚೆನ್ನಾಗ್ ಬೈದು ಭೂಮಿನ ರೂಮ್ ಕರ್ಕೊಂಡ್ ಹೋಗ್ತಾನೆ. ನೋಡು ಭೂಮಿ, ನೀನ್ ಒಂದು ವರ್ಷದ ಮಟ್ಟಿಗೆ ನನ್ನ ಹೆಂಡತಿಯಾಗಿ ಆಕ್ಟ್ ಮಾಡ್ತಾ ಇದೀಯಾ ಅಂದ್ರೆ ಯಾರ್ಯಾರು ಏನೇನ್ ಮಾತಾಡ್ತಾರೋ ಅದನ್ನೆಲ್ಲ ಸಹಿಸ್ಕೊಂಡ್ ಕುಂತ್ಕೋ ಅಂತಲ್ಲ, ನಿನ್ಗೆ ನೋವು ಕೊಡೋರ್ಗೆ ನೀನ್ ತಿರ್ಗಿ ಮಾತಾಡ್ಬೋದು ಅಂತ ಅಜಿತ್ ಹೇಳ್ತಾನೆ. ಅದನ್ನ ಭೂಮಿ ಕೇಳಿ ಆದಷ್ಟು ಬೇಗ ಈ ಮದ್ವೆ ನಾಟಕಕ್ಕೆ ತೆರೆ ಬಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡುತ್ತೆ. ಭೂಮಿ ತುಂಬಾನೇ ಭಯ ಪಟ್ಕೊಂಡು ಓಡ್ ಬಂದು ಅಜಿತ್ ಹತ್ರ ಶರ್ಟ್ ಇಟ್ಕೊಂಡು ನಿಂತ್ಕೊಂತಾಳೆ. ಭೂಮಿ ಕತ್ಲೆಲಿ ಭಯ ಪಡ್ತಾಳೆ ಅಂತ ಅಜಿತ್ಗೆ ಗೊತ್ತಿರೋದ್ರಿಂದ ಅಜಿತ್ ಹೋಗಿ ಮ್ಯಾಣದ ಬತ್ತಿ ತರ್ತಾನೆ. ಇಬ್ರು ಕ್ಯಾಂಡಲ್ ಹಚ್ಚಿ ಖುಷಿ ಪಡ್ತಾ ಇರ್ತಾರೆ. ಭೂಮಿಗೋಸ್ಕರ ಅಜಿತ್ ಅಷ್ಟೆಲ್ಲ ಮಾಡ್ತಾ ಇರೋದ್ನ ಭೂಮಿ ನೋಡಿ ತುಂಬಾನೇ ಖುಷಿಯಾಗಿರ್ತಾಳೆ. ಅಜಿತ್ ಇಡೀ ರೂಮ್ಗೆ ಮೇಣದ ಬತ್ತಿ ಹಚ್ತಾ ಇರ್ತಾನೆ. ಅದನ್ನೆಲ್ಲ ಭೂಮಿ ನೋಡಿ ಅಜಿತ್ನೇ ನೋಡ್ತಾ ಕಳ್ದೋಗಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.